ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯ ಸಾಯುಜ್ಯ, ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯ ಸಾಯುಜ್ಯ, ಸುಲಭವೇ ತಿಳಿಯಲಿಕೆ ಹಿಂಗದಿರೆ ಆಸೆ, ಸುಲಭವೇ ತಿಳಿಯಲಿಕೆ ಹಿಂಗದಿರೆ ಆಸೆ. ನಿಶ್ಚಯದ ಆಸರೆಗೆ ಒಲಿದರಲ್ಲವೇ ಬೆಳಕು, ನಿಶ್ಚಯದ ಆಸರೆಗೆ ಒಲಿದರಲ್ಲವೇ ಬೆಳಕು. ಇಡು ಈಶ ವಿಶ್ವಾಸ ಮುದ್ದುರಾಮ, ಇಡು ಈಶ ವಿಶ್ವಾಸ ಮುದ್ದುರಾಮ.
ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯ ಸಾಯುಜ್ಯ ಸುಲಭವೇ ತಿಳಿಯಲಿಕ್ಕೆ ಹಿಂಗದಿರೆ ಆಸೆ. ಅದಕ್ಕೇನು ಮಾಡಬೇಕು ತಿಳಿಬೇಕಾದ್ರೆ? ಇದು ಈಶ ವಿಶ್ವಾಸ ಮುದ್ದುರಾಮನ್. ಎಷ್ಟು ಚೆನ್ನಾಗಿದೆ ಈ ಪದ್ಯದ ಮೂಲಕ ಅಧ್ಯಾತ್ಮದ ಒಂದು ಸಂದೇಶ ನೋಡಿ. ಸಾಲೋಕ್ಯ ತಿಳಿಯಕ್ಕಾಗತ್ತೇನ್ರಿ? ಸುಮ್ ಸುಮ್ಮನೆ ತಿಳಿತೀವಾ? ಇಲ್ಲ. ಅದಕ್ಕೆ ನಮ್ಮ ಅಂತರಂಗದ ಒಳಗೆ ಜ್ಞಾನದ ಬೆಳಕು ಯಾವತ್ತೂ ಕೂಡ ಎಚ್ಚರಿಸುತ್ತಿರಬೇಕು. ಆಗ ಈ ಸೃಷ್ಟಿಯ ಆ ಮಹಿಮನ ಗುಣಗಳನ್ನು ತಿಳಿಯುವುದಕ್ಕೆ ಸಾಮೀಪ್ಯಕ್ಕೆ ಬರಲಿಕ್ಕೆ ಸಾಧ್ಯವಾಗುತ್ತೆ. ಆನಂತರದಲ್ಲಿ ಈ ಜಗದೀಶ್ವರನ ಜಗತ್ತಿನ ಈ ಸೌಂದರ್ಯದ ಸಾರೂಪ್ಯ ನಮ್ಮ ಕಣ್ಣಿಗೆ ಎಟಕತ್ತೆ. ಆದರೆ ಅದೆಲ್ಲವೂ ಕೂಡ ಅವನ ಕೃಪೆ. ಉದಾಹರಣೆಗೆ ನೋಡಿ, ನಾವು ಪೂಜೆ ಪುನಸ್ಕಾರಾದಿಗಳಲ್ಲಿ ಕಡೆಯಲ್ಲಿ ಏನು ಮಾಡ್ತೀವಿ? ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು ಅಂತೀವಿ. ಎಲ್ಲ ಅವಂದು ಅಂತ ತಾನೇ ಹೇಳ್ತೀವಿ. ಅದು ಕೇವಲ ತುಟಿ ತೆರೆದು ಹೇಳ್ತೀವಿ, ನಾಲ್ಗೆಯಲ್ಲಿ ಚಡಪಡಿಸ್ತೀವಿ, ಅಂತರಂಗದಲ್ಲಿ ತಿಳಿಬೇಕು. ಇವತ್ತು ಏನೇನು ಕೈಂಕರ್ಯಗಳನ್ನು ಮಾಡಿ ನಾವು ಅನುಭವಿಸಿ ಹಂಚಿಕೊಂಡಿದ್ದೀವೋ ಅದೆಲ್ಲ ನಮ್ಮದಲ್ಲ, ಅದೆಲ್ಲವೂ ಕೃಷ್ಣಾರ್ಪಣ. ಆ ಕೃಷ್ಣನ ಮುರಹರನ ಲೀಲೆಗೋಸಗ ಒದಗಿಸಿದ ಜಗದಲ್ಲಿ ಅವನು ಕೊಟ್ಟ ಕೊಡುಗೆ ಅಂತ ನಾವು ತಿಳಿಯಬೇಕು. ಅಂತ ನಿಶ್ಚಯದ ಆಸರೆಗೆ ನಮ್ಮ ಬುದ್ಧಿ, ನಮ್ಮ ಮನಸ್ಸು, ನಮ್ಮ ತಿಳುವಳಿಕೆ ಎಲ್ಲ ಅದಕ್ಕೆ ಒಲಿಬೇಕು. ಆಗ ನಾವು ನುಲಿಯತಕ್ಕಂತಹ ಮಾತಿನಲ್ಲಿ ಸತ್ಯತೆ ಕಾಣ್ತೀವಿ. ಅಂತಹ ಒಂದು ಸೃಷ್ಟಿ ಸೌಂದರ್ಯದ ಈ ಶ್ರೀಕೃಷ್ಣ ಪರಮಾತ್ಮನ, ಈ ಸೀತಾರಾಮನ, ಈ ಜಗದೀಶ್ವರನ ಅವರ ಆ ಕೊಡುಗೆಯನ್ನು ತಿಳಿಯೋದಿಕ್ಕೆ ನಮ್ಮ ಶ್ವಾಸದಲ್ಲಿ ಶ್ವಾಸಕ್ಕೆ ಶ್ವಾಸದಿಂದ ವಿಶ್ವಾಸ ಇಟ್ಟು ಅರಿತಾಗ ಮಾತ್ರ ನಮ್ಮ ಉಚ್ಛ್ವಾಸ ನಿಶ್ವಾಸ ಸೌಖ್ಯವಾಗಿರುತ್ತೆ.